ಆದರೆ ಬಹಳ ಸ್ಪಷ್ಟವಾಗಿ ಇನ್ನೂ ಒಂದು ವಿಚಾರ ಏನು ಎದ್ದು ಕಾಣ್ತಾ ಇದೆ ಅಂದರೆ, ಈ ಹಿಂದಿನ ಸರ್ಕಾರ ಒಂದು ಬಹಳ ದೊಡ್ಡ ಸುಳ್ಳನ್ನು ನಮ್ಮ ಕ ನಮ್ಮ ರಾಜ್ಯದ ಜನರಿಗೆ ಹೇಳಿದ್ದಾರೆ. ಕೇಂದ್ರ ಸರ್ಕಾರದ Directorate of Economy and Statistics ಅವರು ಒಂದು ವರದಿ ಕೊಡ್ತಾರೆ. ಅವರು ಹೇಳ್ತಾರೆ, ಎರಡು ಅಲೆನಲ್ಲಿ ಫಸ್ಟ್ ವೇವು ಸೆಕೆಂಡ್ ವೇವ್ ಎಲ್ಲ ಸೇರಿ ನಾಲ್ಕು ಲಕ್ಷ ಇಪ್ಪತ್ತಾರು ಸಾವಿರ ಜನ ತೀರೋಗಿದ್ದಾರೆ. ಆದರೆ ಕರ್ನಾಟಕ ರಾಜ್ಯ ಅಂದಿನ ಕರ್ನಾಟಕ ಸರ್ಕಾರ ಅಂಕಿಅಂಶ ಕೊಟ್ಟಿದ್ದು ಮೂವತ್ತು ಸಾವಿರ ಚಿಲ್ಲರೆ ಅಂದ್ಬಿಟ್ಟು, ಅಂದರೆ ಹತ್ತು ಪಟ್ಟು ಜಾಸ್ತಿ ಜನ ತೀರೋಗಿದ್ದಾರೆ, ಅದು ಮುಚ್ಚಿಟ್ಟಿದ್ದಾರೆ. ಇದು ಅವರು ಸಮಾಜಕ್ಕೆ ಮಾಡ್ತಾ ಇರುವಂಥ ದೊಡ್ಡ ದ್ರೋಹ ಅಂದ್ಬಿಟ್ಟು Government of India directorate Directorate of Economics and Statistics ಛೀಮಾರಿ ಹಾಕಿದ್ದಾರೆ. ಮತ್ತು ಇನ್ನೂ ಒಂದು ವರದಿ ಏನು ಹೇಳುತ್ತೆ ಅಂದರೆ, one in six deaths was not reported ಕರ್ನಾಟಕದಲ್ಲಿ. ಅಂದರೆ ಆರು ಸಾವು ಆಗಿದ್ರೆ ಬರೀ ಒಂದೇ ಸಾವು ಅಂತ ಹೇಳಿದ್ದಾರೆ ಅಂದ್ಬಿಟ್ಟು ಇನ್ನೂ ಒಂದು ವರದಿ ಹೇಳ್ತಾರೆ. ಹತ್ತು ಪಟ್ಟು ಜನ ಸತ್ತಿದ್ದಾರೆ ಅಂದ್ಬಿಟ್ಟು ಇನ್ನೊಂದು ವರದಿ ಹೇಳ್ತಾರೆ. ಸೊ ಸಾವಿನಲ್ಲಿ ಕೂಡ ಇವರು ದುಡ್ಡು ಮಾಡ್ಕೊಂಡಿದ್ದಾರೆ ಅಂದ್ಬಿಟ್ಟು ಇದಕ್ಕಿಂತ ದೊಡ್ಡ ಸಾಕ್ಷಿ ಇಲ್ಲ. ಇವತ್ತು ನಾವು ನ್ಯಾಯ ಕೊಡಿಸ್ಬೇಕಾಗಿರೋದು ಏನು ಅಂಡರ್ ರಿಪೋರ್ಟೆಡ್ ಫ್ಯಾಮಿಲೀಸ್ ಇದೆ ಅಲ್ಲ, ಆಲ್ಮೋಸ್ಟ್ ಅವ್ರ ಪ್ರಕಾರ ಒಂದು ಲಕ್ಷ ಇಪ್ಪತ್ತೆಂಟು ಸಾವಿರ ಜನರು ಏನು ಸಾವೇನಿದೆ ಅದು ಇವರು ವರದಿನೇ ನೀಡಿಲ್ಲ ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ. ಸೊ ಇವೆಲ್ಲಾನು ತನಿಖೆ ಆಗ್ಬೇಕಲ್ಲ. ಅಮಾನವೀಯತೆಯಿಂದ ಇವರು ನಡ್ಕೊಂಡಿರೋದು ಜನರಿಗೆ ಗೊತ್ತಾಗ್ಬೇಕಲ್ಲ. ಬರೇ ರಾಮ ಭಜನೆ ಮಾಡೋದ್ರಿಂದಾನೇ ನೀವು ರಾಮ ಭಕ್ತರಾಗೋದಿಲ್ಲ, ನಿಮ್ಮ ಕೆಲಸ ಕಾರ್ಯದಲ್ಲೂ ಕೂಡ ತೋರಿಸ್ಬೇಕಾಗಿದೆ ಅಲ್ಲ. ಸೊ ಇದೆಲ್ಲ ನೀವೇನು ಹೇಳ್ತಾ ಇದ್ದೀರಾ, ಇದು ಬರೀ ಎರಡು ಯಾವುದೋ ಎರಡು ಲೀಕ್ಡ್ ರಿಪೋರ್ಟ್, ಅದನ್ನು hardly four hundred and fifty crores five hundred crores combined. ಅಷ್ಟಕ್ಕೆ ಬಿ ಜೆ ಪಿ ಅವರು ಓಡ ಅಲ್ಲಾಡ್ತಾ ಇದ್ದಾರೆ. ಇನ್ನು ಹದಿನೈದು ಸಾವಿರದ ಕೋಟಿದು ವರದಿ ಬಂದರೆ ಇವ್ರು ಪೂರ್ತಿ ನಿರ್ನಾಮನೇ ಆಗಬೇಕು. ಇದಕ್ಕೆ ನೇರವಾಗಿ ಉತ್ತರ ಕೊಡಬೇಕಾಗಿರೋದು ಬಿ ಜೆ ಪಿ ಅವರು, ಕರ ರಾಜ್ಯ ಬಿ ಜೆ ಪಿ ಮುಖಂಡರು ಇವತ್ತು, ಮತ್ತು ಪ್ರಧಾನಮಂತ್ರಿ ಮೋದಿಯವರು. ಚೈನಾಯಿಂದ ನಾವು ಇಂಪೋರ್ಟ್ ಮಾಡಬೇಕಾದ್ರೆ ಕೇಂದ್ರ ಸರ್ಕಾರಕ್ಕೆ ಗೊತ್ತಿರೋದಿಲ್ಲ ಅಂತಲ್ಲ, ಹೋಗಿ ಮಹಾರಾಷ್ಟ್ರದಲ್ಲೆಲ್ಲ ಕರ್ನಾಟಕದ ಬಗ್ಗೆ ಮಾತಾಡ್ತಾ ಇದ್ದಾರಲ್ಲ ಪ್ರಧಾನಮಂತ್ರಿ ಮೋದಿಯವರು, ಗಣೇಶ ಅಲ್ಲಿಡ್ತಾರೆ, ಗಣೇಶ ಇಲ್ಲಿಡ್ತಾರೆ ಅಂತ ಹೇಳ್ತಾರೆ, ಅಬಕಾರಿ ಇಲಾಖೆ ಬಗ್ಗೆ ಮಾತಾಡ್ತಾರೆ, ಗ್ಯಾರಂಟಿಗಳ ಬಗ್ಗೆ ಮಾತಾಡ್ತಾರೆ. ಇದ್ರ ಬಗ್ಗೆನೂ ಮಾತಾಡಿ. ಔಟ್ರೈಟ್ ಆಗಿ ಒಂದು ಕಮಿಷನ್ ವರದಿ ಹೇಳುತ್ತೆ, ನಿಮ್ಮ ಅಂದಿನ ಮುಖ್ಯಮಂತ್ರಿಗಳು ಮತ್ತೆ ಆರೋಗ್ಯ ಸಚಿವರು ಹೆಣದ ಮೇಲೆ ಹಣ ಮಾಡಿದರೆ ಅವ್ರ ಮೇಲೆ ನಾವು ಕೇಸ್ ಮಾಡಬೇಕು, ಅವ್ರಿಗೆ ಒಳಗೆ ಹಾಕಬೇಕು ಅಂತ ಹೇಳ್ತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತಾರೆ ಮೋದಿಯವರು? ಇದು ಗೊತ್ತಿರಲ್ಲ ಅಂತೀರಾ ವಿಚಾರ ಅವರಿಗೆ?
ರಿವೀಲ್ ಮಾಡಿದ್ರೆ ನೀವು ಅಲ್ಲಿ ಮಾತಾಡೋಕೆ ಈಸಿ ಆಗ್ತಾ ಇತ್ತು, ಮೋದಿ ಮಾತಾಡ್ತಾರೆ ಅಂತ ಪ್ರಚಾರ ಮಾಡ್ತಾ ಇತ್ತು.
ಖಂಡಿತವಾಗಿ ಪೂರ್ತಿ ರಿಪೋರ್ಟು ಬಂದ ಮೇಲೆ, ಪರಿಶೀಲನೆ ಮಾಡಿದ್ಮೇಲೆ ರಿವೀಲ್ ಆಗೇ ಆಗ್ತದೆ. ಮತ್ತೊಮ್ಮೆ ಪುನರ್ ಉಚ್ಚರಿಸ್ತಾ ಇದ್ದೀನಿ, ಇದು ರವಿವಾರ ಕೂಡ ನಾನು ಹೇಳಿದ್ದೆ, ಆ ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿರೋದು ಯಾಕಂದರೆ ಬೇರೆ ಬೇರೆ ಡಿಪಾರ್ಟ್ಮೆಂಟಿಂದ ಪ್ರೊಕ್ಯೂರ್ಮೆಂಟ್ ಆಗಿದೆ, ಬಿ ಬಿ ಎಂ ಪಿಯಿಂದ ಆಗಿದೆ, ಕಿದ್ವಾಯಿ ಇನ್ಸ್ಟಿಟ್ಯೂಟಿಂದ ಆಗಿದೆ, ಕೆ ಕೆ ಆರ್ ಡಿ ಬಿಯಿಂದ ಆಗಿದೆ, ಜಯದೇವದಿಂದ ಆಗಿದೆ, ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಆಗಿದೆ, ಹೆಲ್ತ್ ಡಿಪಾರ್ಟ್ಮೆಂಟಿಂದ ಆಗಿದೆ, Karnataka State Medical Supplies Corporation ಲಿಮಿಟೆಡಿಂದ ಆಗಿದೆ. ಸೊ ಇವೆಲ್ಲನೂ ಕೂಡ ಸಮನ್ವಯಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕ್ಯಾಬಿನೆಟ್ ಉಪಸಮಿತಿಯನ್ನು ರಚನೆ ಮಾಡಿ ಅದರ ಅಧ್ಯಕ್ಷರಾಗಿ ಡಿ ಸಿ ಎಂ ಅವರೇ ಶಿವಕುಮಾರ್ ಸಾಹೇಬ್ರಿಗೆ ಮಾಡಿದ್ದಾರೆ. ಅದರಲ್ಲಿ ತಾವು ಚರ್ಚೆ ಮಾಡಿದ ಇನ್ನ ಅದು ಹಿಂದಿನ ಇಂಟ್ರೀಮ್ ರಿಪೋರ್ಟೇ ನಾವು ನೋಡ್ತಾ ಇರೋದು, ಇನ್ನ ಫೈನಲ್ ರಿಪೋರ್ಟ್ ಇನ್ನೂ ಬಂದಿಲ್ಲ. ಅಷ್ಟರಲ್ಲೇ ಪಾಪ ಜೋಶಿ ಅವರು ಹೆದರ್ಕೊಂಡು ಇದು ನೀವು ಬಿ ಜೆ ಪಿ ಕುನ್ಹಾ ಅವರು ಏಜೆಂಟ್ ಏಜೆಂಟ್ ಥರ ವರ್ತನೆ ಮಾಡಬಾರ್ದು, ಏಜೆಂಟ್ರಾಗಿದ್ದಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಾವು ಕಂಪ್ಲೇಂಟ್ ಕೊಟ್ಟಾಗ ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ ಅವರು.